ಬಂಗಾರಪೇಟೆ ಪರಿಶಿಷ್ಟ ಜಾತಿ ಸಮುದಾಯದಲ್ಲಿ ಚಿಕ್ಕ ತಾಳಿ ಮತ್ತು ದೊಡ್ಡ ತಾಳಿ ಎಂಬ ಪ್ರಕ್ರಿಯೆ ಇಲ್ಲ ಇದನ್ನು ಜಿಲ್ಲೆಯಲ್ಲಿ ಹುಟ್ಟು ಹುಟ್ಟುಹಾಕಿದರು ಎಂಬುದು ತಿಳಿದಿಲ್ಲ ನಾವೆಲ್ಲ ಪರಿಶಿಷ್ಟ ಜಾತಿಗೆ ಸೇರಿದ ಬಲಗೈ ಸಮುದಾಯದ ಹೊಲೆಯ ಜಾತಿಗೆ ಸೇರಿದವರಾಗಿದ್ದೇವೆ ಈ ನಿಟ್ಟಿನಲ್ಲಿ ಜಾತಿ ಜನಗಣತಿ ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಹೊಲೆಯ ಎಂದು ನಮೂದಿಸಬೇಕು ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ತಿಳಿಸಿದರು ಪತ್ರಿಕಾ ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಕಾಂಗ್ರೆಸ್ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು ಸಾಮಾಜಿಕ ಅಸಮತೋಲನವನ್ನು ತೊಡೆದು ಹಾಕುವ ಉದ್ದೇಶದಿಂದ ಸರ್ವರಿಗೂ ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಸರ್ಕಾರ ದಶನಗಳ ನಂತರ ಜಾತಿಗಣತಿ ನಡೆಸುತ್ತಿದೆ ಆದ್ದರಿಂದ ನಮ್ಮ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದವರು ಗೊಂದಲಕ್ಕೆ ಒಳಗಾಗದೆ ತಮ್ಮ ಜಾತಿಯ ಪಕ್ಕದಲ್ಲಿ ಒಳ್ಳೆಯ ಎಂದು ನಮೂದಿಸಬೇಕು ಎಂದರು ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಹರೀಶ್ ಅವರೇ ಗೌರವ ಎಲ್ಲ ಸಮಾಜದ ಮುಖಂಡರು ಈ ದಿನ ನಾವು ಬಲಗೈ ಸಮುದಾಯದ ಸಭೆಯನ್ನು ಇಲ್ಲಿ ಕರೆದಿದ್ದು ಸಭೆಯಲ್ಲಿ ಒಂದು ತಾಲೂಕಿನ ಎಲ್ಲ ಭಾಗಗಳಿಂದ ನೂರಾರು ಸಂಖ್ಯೆಯಲ್ಲಿ ಸಮಾಜದ ಎಲ್ಲ ಮುಖಂಡರು ಕೂಡ ಇವತ್ತೇನು ಕರ್ನಾಟಕ ಸರ್ಕಾರ ಗೌರವ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅವರು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಸಮಾಜ ಕಲ್ಯಾಣ ಮಂತ್ರಿ ಆಗಿರ್ತಕ್ಕಂಥ ಮಹದೇವಪ್ಪನವರು ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡು ಏನು ಪರಿಶಿಷ್ಟ ಜಾತಿಯಲ್ಲಿನೇ ಒಳ ಮೀಸಲಾತಿ ಮಾಡಬೇಕು ಅಂತ ಏನೊಂದು ಹೋರಾಟ ಮಾಡ್ತಾ ಇದ್ರು ಆ ಒಳ ಎರಡು ಸಾವಿರದ ಹದಿಮೂರರಿಂದ ಕೂಡ ಇದು ಸದಾಶಿವ ಆಯೋಗ ಅಂತ ಒಂದು ಆಯೋಗ ವರದಿ ಕೊಟ್ಟಿತ್ತು ಅದರ ಪ್ರಕಾರ ನಾವು ಮಾದರಿ ಸಮುದಾಯ ಹೆಚ್ಚಾಗಿದ್ದೀವಿ ನಮಗೆ ಹೆಚ್ಚಾಗಿ ಒಳಗೆ ಸಾಧ್ಯ ಕೊಡಿ ಅಂತೇಳಿ ಆ ಸಮಾಜದ ಮುಖಂಡರು ಬಂಧುಗಳು ಕೂಡ ಅನೇಕ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದ್ರು ಇವತ್ತು ನಮ್ಮ ಸರ್ಕಾರ ವಾಸ್ತವಾಂಶವಾಗಿ ಸಮುದಾಯದ ಎಷ್ಟು ಜನಸಂಖ್ಯೆ ಇದ್ದಾರೆ ಆ ಸಮುದಾಯದ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಏನು ಶೈಕ್ಷಣಿಕ ಪರಿಸ್ಥಿತಿ ಏನು ನನ್ನ ಸಂಪೂರ್ಣ ವಿವರಗಳನ್ನು ಒಂದು ಸುಮಾರು ನಲವತ್ತು ವಿಚಾರಗಳನ್ನು ಒಳಗೊಂಡಂತೆ ಇದೇ ತಾರೀಕು ನಿನ್ನೆ ಐದರಿಂದ ಐವತ್ತು ಹದಿನೇಳರ ತನಕ ಮನೆ ಮನೆಗೆ ಹೋಗಿ ಜನಗಣತಿ ತ್ಯರ್ ಮಾಡ್ತಕ್ಕಂಥದ್ದು ಹದಿನೇಳರಿಂದ ಬೂತ್ ಮಟ್ಟದಲ್ಲಿ ಶಿಬಿರಗಳನ್ನು ಮಾಡ್ತಕ್ಕಂಥದ್ದು ನಂತರ ಆನ್ಲೈನ್ ಮುಖಾಂತರ ಕೂಡ ಪರರಾಜುರವಾಗಿರ್ತಕ್ಕಂಥವ್ರು ಯಾರು ಸಮೀಪ ಆಗಿಲ್ಲ ಅವರು ಕೂಡ ತನ್ನ ಜಾತಿಯನ್ನು ಆನ್ಲೈನ್ ಮುಖಾಂತರ ಮಾಡಬಹುದು ಅಂತೇಳಿ ಕರ್ನಾಟಕ ಸರ್ಕಾರ ಮಹತ್ತರವಾದ ನಿರ್ಧಾರವನ್ನು ಕೈಗೊಂಡು ಒಂದು ಚಾಲನೆಯನ್ನು ಗೌರವಯುಕ್ತ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಸಭೆಯಲ್ಲಿ ಕೂಡ ನಾನು ಭಾಗವಹಿಸಿದ್ದೆ ಭಾಗವಹಿಸಿ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಡ್ತಾ ಮಾತಾಡಿದ್ದೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪರಿಷ್ಠ ಜಾತಿ ಪರಿಶ್ಠ ಪಂಗಡದಲ್ಲೂ ಕೂಡ ಆಯಾ ಜನಸಂಖ್ಯೆ ಆಧಾರದ ಮೇಲೆ ಸರ್ಕಾರಿ ಸೌಲಭ್ಯ ಸಿಗಬೇಕು ಇದು ನಮ್ಮ ಸರ್ಕಾರದ ಆಶಯ ಆದ್ದರಿಂದ ಸಮಗ್ರವಾಗಿ ಸರ್ವೆ ಮಾಡಲಿಕ್ಕೆ ಸರ್ಕಾರ ಕ್ರಮ ಕೈಗೊಂಡಿದೆ ಅಂತ ಹೇಳಿದ್ದಾರೆ ಈ ನಿಟ್ಟಿನಲ್ಲಿ ಇವತ್ತು ನಾವು ಏನು ಬಲವೈ ಸಮುದಾಯದ ವಲಯ ಸಮುದಾಯದ ಚರವಾದಿ ಸಮುದಾಯದ ಏನು ನಾವೆಲ್ಲ ಮುಖಂಡರ್ತೀವಿ ಇವತ್ತು ನಾವು ಸಭೆಯನ್ನು ಸೇರಿ ಅಷ್ಟೇ ಮನವಿ ಮಾಡಿದ್ದೇವೆ ಯಾರ್ಯಾರು ಭ್ರಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಬಲಗೈ ಸಮುದಾಯದ ಚಲವಾದಿ ಸಮುದಾಯದ ಮತ್ತು ತಮಿಳು ಮಾತಾಡಾಗ್ಬೋದು ತೆಲುಗು ಮಾತಾಡಿದವರಾಗ್ಬೋದು ಕನ್ನಡ ಮಾತಾಡಿದವರಾಗ್ಬೋದು ಇವರೆಲ್ಲರೂ ಕೂಡ ನೀವು ನಿಮ್ಮ ಜಾತಿ ಪಕ್ಕದಲ್ಲಿ ಒಂದು ವೇಳೆ ಆದಿ ಆದಿದ್ರಾವಿಡ ಅಂತ ಇದ್ದರೆ ಆದಿ ದ್ರಾವಿಡ ವಲಯ ಅಂತ ಬಯಸಿ ಹೇಳಿ ಅಂತೇಳಿ ಬಲಗೈ ಸಮುದಾಯ ನಂಬೋದಾಗಿದ್ರೆ ಆದಿ ಆಂಧ್ರ ಬಲಗೈಲಯ ಅಂತ ಬರೆಸಿ ಅದೇ ರೀತಿ ಕೂಡ ಕೆಲವು ನಮ್ಮ ಜಾತಿಯಲ್ಲಿದೆ ಅವರು ಗೀಡಿ ಇದ್ದಾರೆ ಆದಿ ದ್ರಾವಿಡ ಅಂತಿದೆ ಅವರು ಕೂಡ ಆದಿ ದ್ರಾವಿಡ ಬಲಗೈ ಅಂತ ಬರೆಸಿ ಬಲಯ ಅಂತ ಬರೆಸಿ ಯಾರ್ಯಾರು ಇವತ್ತು ಬಲಗೈ ಸಮುದಾಯ ಸೇರ್ತಾರೋ ಅವರ ಹೆಸರು ಏನೇ ಹಿಂದೆ ಆದಿ ದ್ರಾವಿಡ ಇರಲಿ ಆದಿ ಆಂಧ್ರ ಇರಲಿ ಆದಿ ಕರ್ನಾಟಕ ಇರಲಿ ಏಡಿ ಹೆಚ್ ಇರಲಿ ಇವರೆಲ್ಲರೂ ಕೂಡ ನಿಮ್ಮ ಹೆಸರಿನ ನಂತರ ವಲಯ ಅದರ ಕೋಡ್ ಬಂದು ಜೀರೋ ಪಾಯಿಂಟ್ ಫೋರ್ ಫೋರ್ ಜೀರೋ ತ್ರೀ ಜೀರೋ ಸನ್ ಜೀರೋ ಪಾಯಿಂಟ್ ನಾಲ್ಕು ನಾಲ್ಕು ಪಾಯಿಂಟ್ ಮೂರು ಬರೆಸಿದ್ರೆ ಅದು ವಲಯ ಜಾತಿಗೆ ಸೇರ್ತದೆ ಹಾಗೆ ನಿರ್ದಿಷ್ಟವಾಗಿ ನಮ್ಮ ಜನ ಎಷ್ಟಿದ್ದಾರೆ ಅಂತೇಳಿ ಸರ್ಕಾರಕ್ಕೆ ಮಾಹಿತಿ ಹೋಗ್ತಾರೆ ಇದರಿಂದ ಇವತ್ತು ಒಳ ಮಾಡೋದಕ್ಕೆ ಮಾಡೋದಕ್ಕೆ ಏನು ತಕ್ಕಳಲ್ಲಿಲ್ಲ ಇವತ್ತೇನು ಮಾದರಿ ಸಮುದಾಯ ಬೇಡಿಕೆ ಇಟ್ಟಿದ್ದಾರೆ ಒಳ ಮಾಡಿ ಅಂತೇಳಿ ಜನಸಂಖ್ಯೆ ಆಧಾರದ ಮೇಲೆ ಆ ಒಳ ಕೊಟ್ಟರೆ ನಮಗೆ ಯಾವುದೂ ಅಭ್ಯಂತರ ಇಲ್ಲ ನಮ್ಮ ಉದ್ದೇಶ ನಮ್ಮ ಜನಸ ಜನರು ಆ ಜಾತಿಗಳನ್ನು ಸ್ಪಷ್ಟ ರೀತಿಯಲ್ಲಿ ಒಲೆಯಾದ ನಮೂದು ಮಾಡಬೇಕು ಅಂತೇಳಿ ಇವರು ಸಭೆ ಸೇರಿದ್ದೀವಿ ಸಭೆಯಲ್ಲಿ ಎಲ್ಲ ಮುಖಂಡರು ಕೂಡ ಒಕ್ಕೊರ್ಲಿಂದ ಹೇಳಿದ್ದಾರೆ ನಮ್ಮಲ್ಲಿ ದೊಡ್ಡ ದಾಳಿ ದೊಡ್ಡ ಇದ್ದು ಹುಟ್ಟಾಕಿ ಸಮುದಾಯದ ಗೊಂದಲ ಮಾಡ್ತಾ ಇದ್ದೀವಿ ಅದಕ್ಕೆ ಯಾವುದೇ ಕಾರಣ ಕೂಡ ಚಿಕ್ಕಾಳೆ ತಾಳೆ ದೊಡ್ಡ ಜಾತಿಗಳಲ್ಲ ನಾವು ಚಿಕ್ಕಾಳೆಯವರಾಗ್ಬೋದು ದೊಡ್ಡ ತಾಳೆವರಾಗ್ಬೋದು ತಮಿಳ್ ಮಾತಾಡ್ತಕ್ಕಂಥವ್ರು ತೆಲುಗು ಮಾತಾಡ್ತಕ್ಕಂಥವರು ಎಡಗಡೆ ಹೋಲಾಗ್ತಕ್ಕಂಥವು ಬಲಗಡೆ ಹೋಲಾಗ್ತಕ್ಕಂಥವ್ರು ನಾವೆಲ್ಲ ಕೂಡ ವಲಯನೇ ಅದರಿಂದ ಇವತ್ತು ಎಲ್ಲ ಮುಖಂಡರು ಒಟ್ಟಾಗಿ ಸೇರಿದ್ವಿ ನಾವು ನಾವೆಲ್ಲರೂ ಕೂಡ ವಲಯ ಅಂತ ಬರೆಸ್ಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ ಸಾರ್ವಜನಿಕರಲ್ಲಿ ಸಮುದಾಯದ ಬದಲಿಗೆ ಮನವಿ ಮಾಡ್ತೇವೆ ನಾವು ದಯಮಾಡಿ ತಮ್ಮ ಮನೆ ಬಾಗಿಲು ಬಂದಾಗ ಬೇರೆ ಯಾವುದನ್ನು ಬರೆಸಿದ್ರೆ ಬಲಗೈ ಸಮುದಾಯದವರು ವಲಯ ಅಂತ ಬರೆಸ್ಬೇಕು ಅಂತೇಳಿ ನಾವು ಈ ಪತ್ರಿಕಾಮುಖಿಯನ್ನು ಅವರಿಗೆ ಮನವಿಯನ್ನು ಮಾಡ್ತೇವೆ ಧನ್ಯವಾದಗಳು